ಹಾಗೆ ಸೂರ್ಯಜನರ ಸಂಘವಿಲ್ಲದೆ ಸಾರ ವೈರಾಗ್ಯ ಭಾಗ್ಯ ಪುಟ್ಟದಂತೆ ಅಂತ ಹೇಳ್ತಾ ಇದ್ದಾರೆ. ಸಜ್ಜನರ ಸಂಘ ಇಲ್ಲದೆ ಇದ್ದರೆ, ಸಂಘ ಮಾಡದೇ ಇದ್ದರೆ ನಮಗೆ ವೈರಾಗ್ಯವೂ ಬರೋದಿಲ್ಲ, ಜ್ಞಾನವೂ ಬರೋದಿಲ್ಲ, ಭಗವಂತನ ಮಹಿಮೆಯೂ ತಿಳಿಯೋದಿಲ್ಲ. ಸಜ್ಜನರ ಸಂಘ ಬೇಕೇ ಬೇಕು, ಜ್ಞಾನಿಗಳ ಸಂಘ ಬೇಕು, ದೊಡ್ಡವರ ಉಪದೇಶ ಬೇಕು. ಅದಕ್ಕಾಗಿ ಆ ದೊಡ್ಡವರ ಸಂಘ, ಜ್ಞಾನಿಗಳ ಸಂಘ ಯಾವುದು ಅಂತಂದ್ರೆ ಮಧ್ವಮತ. ಮಧ್ವಮತದಲ್ಲಿ ಬಂದಂತಹ ವೈಷ್ಣವರು ಯಾರ್ಯಾರಿದ್ದಾರೋ ಅವರೆಲ್ಲರ ಸಂಘ ಮಾಡಿರಿ, ಅದರಿಂದ ವಿಶೇಷವಾದಂತಹ ಫಲ ಅಂಥೇಳಿ ಶ್ರೀಪಾದರಾಜರು ಕೊಂಡಾಡ್ತಾ ಇದ್ದಾರೆ. ಹೀಗಾಗಿ ಅದಕ್ಕಾಗಿ ಭಗವ ಸಜ್ಜನರ ಸಂಘ ಮಾಡಿ ಆ ಭಗವಂತನ ಉಪದೇಶ ಮಾಡಬೇಕು, ಉಪ ಉಪಾಸನೆ ಮಾಡಬೇಕು. ಭಗವಂತನ ಉಪಾಸನೆ ಯಾವಾಗ ಮಾಡಬೇಕು? ಸಜ್ಜನರ ಸಂಘ ಮಾಡಿಬಿಟ್ಟು ಅವರಿಂದ ಉಪದೇಶ ಸ್ವೀಕಾರ ಮಾಡಿ ನಾವು ಉಪಾಸನೆ ಮಾಡಿದಾಗ ದೇವರು ಪ್ರೀತನಾಗಿ ಅನುಗ್ರಹ ಮಾಡ್ತಾ ಇದ್ದಾನೆ. ಹಾಗಾಗಿ ಉಪದೇಶವಿಲ್ಲದ mantra ಏಸು ಜಪಿಸಲು ಫಲಗಳ ಕೊಡದಂತೆ. ಹ್ಞೂ ಶ್ರೀಪಾದರಾಜರು ಹೇಳ್ತಾರೆ, ಮಂತ್ರವನ್ನು ಯಾವುದೇ ಒಂದು ಜಪ ಮಾಡಬೇಕಾದರೆ ನಾವು ಗುರುಗಳ ದ್ವಾರ ಮಂತ್ರವನ್ನು ಉಪದೇಶ ಸ್ವೀಕಾರ ಮಾಡಿ ಜಪ ಮಾಡಬೇಕು. ಹೀಗೆ ವೇದವ್ಯಾಸ mantra, ಶ್ರೀಕರಾಷ್ಟಾಕ್ಷರ mantra, Hayagriva mantra, ಏನೇನು ಎಲ್ಲ ಎಪ್ಪತ್ತೆರಡು ಮಹಾಮಂತ್ರಗಳು ಅಥವಾ ಅಷ್ಟಾಕ್ಷರ ರಾಘವೇಂದ್ರ mantra, ಎಲ್ಲ ಮಂತ್ರಗಳು ಕೂಡ ನಾವು ಗುರುಗಳ ದ್ವಾರ ಉಪದೇಶ ಸ್ವೀಕಾರ ಮಾಡೇನೆ ಜಪ ಮಾಡಿದರೆ ಅದು ಫಲ ಸಿಗ್ತದೆ. ಆ ನಾನು ನನಗೆ ಬರ್ತಾ ಇದೆ, ಜ್ಞಾನ ಇದೆ, ಸಂಸ್ಕೃತ ಬರುತ್ತೆ, ಯಾವುದೋ ಕಾಲೇಜಲ್ಲಿ ಓದಿದ್ದೇನೆ ಸಂಸ್ಕೃತ, ನಾನು ಪುಸ್ತಕ ತೆಗೆದು ಓದ್ತೇನೆ, ಅರ್ಥ ಮಾಡ್ಕೋತೀನಿ, ಯಾವ ಗುರುಗಳು ಬೇಕು ಅಂದರೆ ಆಗೋದಿಲ್ಲ ಅಂತ. ಹಾಗಾಗಿ ಗುರುಗಳ ದ್ವಾರ ಉಪದೇಶವಾದ್ರೇ ಆ ಫಲ ಸಿಗೋದು. ಸಾವಿರ ಕೋಟಿ ಕೋಟಿ ಜಪ ಮಾಡಿದರೂ ಕೂಡ ಸಿಗೋದಿಲ್ಲ. mantra ಉಪದೇಶ ಇಲ್ಲದೇನೆ ಜಪ ಮಾಡಿದರೆ ಸಿಗೋದಿಲ್ಲ. ಈಗಿನ ಇದರಲ್ಲೆಲ್ಲ ಗಾಯತ್ರಿ mantra ಕ್ಯಾಸೆಟ್ ಇದೆ, ಯೂಟ್ಯೂಬ್ ಇದೆ, ಹಾಕ್ಕೋತೀನಿ, ಅದು ಅದು ಹೇಳ್ತಾ ಇರ್ತೀನಿ, ನಾನು ಕೇಳ್ತಾ ಇರ್ತೀನಿ, ನನಗೆ ಆ ಫಲ ಬರೋದು ಬರೋದಿಲ್ಲ, ಆಗಲ್ಲ, ಸರ್ವಾತ್ಮನ ಇಲ್ಲ. ಅದು ಯಾರು ಜಪಿಸ್ಬೇಕು ಅವರೇ ಮಾಡಬೇಕು. ಕೆಲವು ಮಂತ್ರಗಳು ಅವರೇ ಜಪ ಮಾಡಬೇಕು, ಅವರವರಿಗೆ ಅಷ್ಟೇ ಅಧಿಕಾರ. ಈ ಗಾಯತ್ರಿ mantra ಎಲ್ಲರೂ ಹೇಳ್ತಾರೆ, ಹೇಳಿದ ಮಾತ್ರ ಫಲ ಬರ್ಬೇಕಾ? ಬರೋದಿಲ್ಲ. ಯಾರ್ಯಾರು ಹೇಳ ಅದಕ್ಕೂ ಒಂದು ನಿಯಮ ನಿಬಂಧನ ಎಲ್ಲ ಇದೆ. ಆ ರೀತಿಯಾಗಿ ಜಪಗಳನ್ನೆಲ್ಲ ಮಾಡಬೇಕಂತೆ, ಸಾಧನೆ ಮಾಡ್ಕೊಳ್ಬೇಕು. ಗುರುಗಳ ಮಹಿಮೆ ಹೇಳಬೇಕಂದ್ರೆ ಪೇಜಾವರ ಶ್ರೀಗಳವರು ಬೆಂಗಳೂರಲ್ಲಿ ಒಬ್ಬರ ಮನೆಯಲ್ಲಿ ಇರಬೇಕಾದ್ರೆ ಒಬ್ಬರು ಬಂದು ಕೇಳ್ತಾರೆ ಮಂತ್ರಾಕ್ಷತೆಯನ್ನು, ಸ್ವಾಮಿ ನಮ್ಮ ಮಗ ಕೋಮಾ ಅವಸ್ಥೆಯಲ್ಲಿ ಹೋಗಿದ್ದಾನೆ, ಅನುಗ್ರಹ ಮಾಡಿರಿ ಅಂಥೇಳಿ. ಆಗ ಆ ಸಮಯದಲ್ಲಿ ಅವರು ಮಂತ್ರಾಕ್ಷತೆಯನ್ನು ಮಂತ್ರಿಸಿ ಕೊಟ್ರಂತೆ. ಅವನು ಹತ್ತು ದಿವಸದಲ್ಲಿ ಎದ್ದೇಳ್ತಾನಮ್ಮ, ಚಿಂತೆ ಮಾಡಬೇಡ ಅಂತ ಹೇಳಿದರು ಗುರುಗಳು. ಏಳೇ ದಿವಸಕ್ಕೆ ಎದ್ಬಿಟ್ಟು ನಾವು ಅವರು ಭಾಳ ಸಂತೋಷದಿಂದ ಮುಂದೆ ಪೇಜಾವರ ಶ್ರೀಗಳವ್ರು ಪೂಜೆ ಕರೀತಾರೆ ಅವರು. ಅವತ್ತು ಅವನು ಬಡಿಸ್ತಾನೆ. ಆಗ ಅವ್ರು ಹೇಳ್ತಾರೆ, ಯಜಮಾನ್ರು ಈಗೂ ಕೂಡ ಕೇಳ್ರಿ ಬೇಕಾದ್ರೆ, ಅವರು ಹೇಳ್ತಾರೆ, ಸ್ವಾಮಿ ನಿಮ್ಮ ಅನುಗ್ರಹದಿಂದ ಎದ್ದು ಬಂದ ಇವನು. ನನ್ನ ಅನುಗ್ರಹ ಅಲ್ಲಪ್ಪ, ನಾನು ಆ ನೀನು ಕೇಳುವಂಥ ಸಂದರ್ಭದಲ್ಲಿ ಔಷಧಂ ಜಗದಸ್ಸೇತು ಸತ್ಯಧರ್ಮ ಪರ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡ್ತಾ ಇದ್ದೆ. ಆ ಸಮಯದಲ್ಲಿ ಭಗವಂತ ಪ್ರೇರಣೆ ಮಾಡಿದ. ಭಗವಂತನಂದಿದಲ್ಲ, ನನ್ನದೇನಿದೆ, ನಾವಾಗಿದ್ದರೆ ಅಕಸ್ಮಾತ್ ನಾವೇನೋ ಹೇಳಿದಾಗ ಆಗ್ಬಿಟ್ಟು ನಾನು ಹೇಳಿದ್ದೆ ಮಾಡಿದೆ ಅಂತ ಅಂದ್ಬಿಡ್ತೇವೆ ಅಲ್ಲ. ಇಂತಹ ಗುರುಗಳು ಅದು ಅದು ಫಲ, ಆ ಸಿದ್ಧಿ. ಆ ಸಿದ್ಧಿ ಯಾವಾಗ ಬರ್ತದೆ? ಜಪಿಸಿ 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 ಅವ್ರು ಹೇಳಿದ್ದನ್ನು ದೇವರು ಸತ್ಯ ಮಾಡಿಬಿಡ್ತಾ ಇದ್ದಾನೆ. ಹಾಗಾಗಿ ಬ್ರಾಹ್ಮಣರ ಮುಖದಿಂದ ಬಂದದ್ದು ದೇವತೆಗಳು ಅನು ಅನುಭವಿಸ್ತಾರೆ. ಅದಕ್ಕಾಗಿ ಪೂಜಾವಸಾನೆ ಯಾಗಾಂತೆ ಭೋಜನಾಂತೆ ಪುನಃ ಪುನಃ ಬ್ರಾಹ್ಮಣ ಯಾನಿ ಭಾಷಂತೆ ಮನ್ಯಂತೆ ತಾನಿ ದೇವತಾಹ ಅಂತಂತಾರೆ. ಪೂಜಾ ಪೂರ್ಣ ಮುಗಿಯುವಂತಹ ಸಂ ಸಂದರ್ಭದಲ್ಲಿ ಮುಗಿದ ಮೇಲೆ ಯಾರು ಬಂದು ಪೂಜಾ ಮಧ್ಯದಲ್ಲೇ ಬಂದು ಮಾತಾಡಿಸ್ಬಾರ್ದು. ಪೂಜಾ ಮುಗಿಯೋ ತನಕ ಇದ್ದು ಸ್ವಾಮಿ ನಮಗೆ ಇಂಥ ಕಷ್ಟ ಆಗಿದೆ ಅಂತ ಏನಾದರೂ ಬೇಡ್ಕೊಂಡಾಗ ಅವ್ರ ದೇವರ ಮೇಲೆ ತುಳಸಿಯೋ ಹಣ್ಣೋ ಹಂಪಲೋ ಹಾರವೋ ಹೂವೋ ಕೊಟ್ಟಾಗ ನಿನಗೆ ಒಳ್ಳೇದಾಗ್ತದೆ ಅಂತ ಹೇಳಿದರೆ ಬ್ರಾಹ್ಮಣ ಯಾನಿ ಭಾಷಂತೆ ಮನ್ಯಂತೆ ತಾನಿ ದೇವ ದೇವತೆಗಳು ಅನುಭವಿಸ್ತಾರೆ. ಪೂಜಾ ಅವಸಾ ಅವಸಾನ ಕಾಲದಲ್ಲಿ ಬ್ರಾಹ್ಮಣರು ಹೇಳಿದ್ದನ್ನು. ಯಾಗ ಅಂತೆ ಹೋಮ ಆದ ಮೇಲೆ ದ ಆಶೀರ್ವಾದ ಮಾಡ್ತಾರಲ್ಲ ಬ್ರಾಹ್ಮಣರು. ಹೋಮದಲ್ಲಿ ಏನೂ ಇರೋದಿಲ್ಲ, ಮಂತ್ರಗಳು, ತುಪ್ಪ, ಕಲಶ, ತೆಂಗಿನಕಾಯಿ ಎಲ್ಲ ಇರ್ತದೆ. ಅದು ಈಗೆಲ್ಲ ಕಲ್ತೀನಿ. ಆದರೆ ಶುದ್ಧವಾಗಿರೋದು ಎಲ್ಲಿದೆ ಅಂತಂದರೆ ಬ್ರಾಹ್ಮಣ ಯಾನಿ ಭಾಷಂತೆ, ಬ್ರಾಹ್ಮಣ ಆಶೀರ್ವಾದದಲ್ಲೇ ಇದೆ. ಹಾಗೆ ಆಚರಣೆ ಉಳ್ಳಂತಹ ಒಳ್ಳೆ ಸದ್ಬ್ರಾಹ್ಮಣನಾದಂತಹ ಒಬ್ಬ ಪಂಡಿತ ಶಾಸ್ತ್ರೋಕ್ತವಾದಂಥ ಶಾಸ್ತ್ರೋಕ್ತವಾಗಿ ಹೋಮವನ್ನು ಮಾಡಿಸಿದರೆ ಅಥವಾ ಯಾಜ್ಞಿಕ ಬ್ರಾಹ್ಮಣ ಶಾಸ್ತ್ರೋಕ್ತವಾಗಿ ಮಾಡಿಸಿದ್ದನ್ನು ಹೇ ಮಾಡಿಸಿ ಆಶೀರ್ವಾದ ಮಾಡಿದರೆ ದೇವರು ದೇವತೆಗಳು ಅನುಭವಿಸ್ತಾ ಇದ್ದಾರೆ. ಯಾಗಾವಸಾನೆ ಪೂಜಾ ಅಂತೆ ಅಥವಾ ಭೋಜನ ಅಂತೆ. ಬ್ರಾಹ್ಮಣರು ಊಟ ಎಲ್ಲ ಆದ ಮೇಲೆ ಊಟ ಆದಮೇಲೆ ಆಶೀರ್ವಾದ ತಗೋಬೇಕು. ಎಲ್ಲ ಚಾಪೆ ಹಾಕಿ ಹಿಂದಿನ ಕಾಲ ಚಾಪೆ ಹಾಕಿ ಕೂಡಿಸಿ ದಕ್ಷಿಣ ಹಾಕಿ ಕೊಡೋರು, ಅಡಿಕೆ ವಿಳೆದೆಲೆಲ್ಲ ಕೊಟ್ಟು. ಈಗ ಆಚಾರ್ಯರಿಗೆ ಅವಸರ ಅಂಥೇಳಿ ಊಟದ ಸಮಯದಲ್ಲೇ ಕೊಟ್ಬಿಡ್ತಾರೆ ದಕ್ಷಿಣ, ಆಶೀರ್ವಾದನೇ ಸಿಗೋದಿಲ್ಲ. ಯಾಕಂದ್ರೆ ಆ ಪಾಕೆಟ್ ಮುಂಚೆ ಕೊಡ್ತಾರೆ ಅಥವಾ ಊಟದ ಸಮಯದಲ್ಲಿ ಕೊಡ್ತಾರೆ, ಆಮೇಲೆ ಆಗೋದೇ ಇಲ್ಲ. ಕೂಡಿಸಿ ಆಶೀರ್ವಾದ ತಗೊಳ್ಳೋದು ಎಲ್ಲಿ? ಭೋಜನ ಅಂತೆ ಪುನಃ ಪುನಃ. ಯಾರ ಭೋಜನ ಆದಮೇಲೆ ಬ್ರಾಹ್ಮಣರು ಒಳ್ಳೇದಾಗಲಪ್ಪ ನಿನಗೇನು ಕೊಟ್ಬಿಟ್ರೆ ಅವನು ಸಂಪೂರ್ಣ ಆ ಫಲ ಸಿಗ್ತಾ, ದೇವತೆಗಳು ಅದೆಲ್ಲ ಕೆಲಸ ಮಾಡ್ತಾರೆ. ಅವನದು ಏನೇ ಪಾಪ ಇರಲಿ, ಏನೇ ತಪ್ಪಿರಲಿ, ಅದು ಬ್ರಾಹ್ಮಣರ ಮಹತ್ವ, ಗುರುಗಳ ಮಹತ್ವ. ಯಾಕಂದರೆ ಗುರು ಬ್ರಾಹ್ಮಣರು ಅಷ್ಟು ಆಚರಣೆ ಮಾಡಿರಬೇಕು. ಅದೇ ರೀತಿಯಾಗಿ ನಮ್ಮ ಗುರುಗಳು ಕೂಡ ಅಷ್ಟು ತಪಸ್ಸು ಮಾಡಿದ್ದಾರೆ, ಅಷ್ಟು ಆಚರಣೆ ಉಳ್ಳವರು. ಹಾಗಾಗಿ ಮಂತ್ರ ಫಲಿಸ್ತಾ ಇದೆ. ಅದಕ್ಕಾಗಿ ಹೇಳ್ತಾರೆ ಶ್ರೀಪಾದರಾಜರು, ಉಪದೇಶವಿಲ್ಲದ mantra ಏಸು ಜಪಿಸಲು ಫಲ ಫಲ ಫಲಗಳು ಕೂಡದಂತೆ. ಉಪದೇಶ ಮಾಡಿಕೊಂಡೇನೆ ಜಪವನ್ನು ಮಾಡಬೇಕು, ಅದು ಶ್ರದ್ಧೆಯಿಂದ ಮಾಡಿರಬೇಕು. ಅಂತಹ ಇಷ್ಟೆಲ್ಲ ಅಂತಹ ಮನುಷ್ಯನಿಗೆ ಮತ್ತು ಉಪವಾಸವಿಲ್ಲದೆ ಜೀವ ತಪಸಿ ಎನಿಸಿಕೊಳ್ಳದಂತೆ ಅಂತಂತ ಅಂತಾರೆ.
ತಪಸ್ಸು ಉಳ್ಳವನು ಇವನು ತಪಸ್ವಿ ಅಂತ ಕರೆಸ್ಕೊಳ್ಬೇಕಂತಂದರೆ ವ್ರತ ನಿಯಮಾದಿಗಳನ್ನು ಮಾಡಿರಬೇಕು, ಉಪವಾಸಾದಿ ವ್ರತಗಳನ್ನೆಲ್ಲ ಮಾಡಿರಬೇಕು. ಆಗಲೇ ಅವನು ತಪಸ್ವಿ ಆಗ್ತಾನೆ. ಸುಮ್ಮ ಸುಮ್ಮನೆ ಉಪವಾಸ ಇಲ್ಲ, ಏನೂ ಇಲ್ಲ, ವ್ರತಗಳು ಇಲ್ಲ, ಆಚರಣೆ ಇಲ್ಲ, ಅವನು ತಪಸ್ವಿ ಅಂತ ಕರ್ಲಿಕ್ಕೆ ಆಗೋದೇ ಇಲ್ಲ. ಬೆಳಿಗ್ಗೆಲ್ಲ ಸುಮ್ಮನೆ ಸಾಮಾನ್ಯವಾಗಿ ಹೇಳ್ತೇನೆ, ಬೆಳಗಿನ ಜಾವದಲ್ಲಿ ಉಪ್ಪಿಟ್ಟು, ಮಧ್ಯಾಹ್ನ ಜಾವದಲ್ಲಿ ಒಂದು ಚಪಾತಿ, ಸಾಯಂಕಾಲ ಹಾಲು ಮಜ್ಜಿಗೆ ಅದೆಲ್ಲ ಹಣ್ಣು ಹಂಪಲು ತಿಂದ್ಬಿಟ್ಟು ಏಕಾದಶಿ ದಿವಸ ರಾತ್ರಿ ಎಲ್ಲ ಜಾಗರಣೆ ಅಂತೇಳಿ ಕೃಷ್ಣ ಬಂದ ಅಂದರೆ ಎಲ್ಲಿಗೆ ಬರ್ತಾನೆ ದೇವರು? ಸರ್ವಾತ್ಮನ ಬರೋದಿಲ್ಲ. ಬಂದ ಕೃಷ್ಣ ಚಂದದಿಂದ ಅಂತ ಆಡ್ತಾರಷ್ಟೇ. ಆಳಿಗ ತಿಂದು ತಿಂದು ಆಡಿದ್ರೆ ದೇವರೆಲ್ಲಿ ಬರ್ತಾನೆ ರೀ? ಸರ್ವಾತ್ಮನ ಬರೋದಿಲ್ಲ. ಉಪವಾಸ ವ್ರತಗಳನ್ನು ಮಾಡಬೇಕು, ಮಾಡ್ದಾಗ್ಲೇ ದೇವರು ಬರೋದು. ಹಾಗೆ ಮಾಡ್ದೇನೆ ನಮ್ಮ ನಮ್ಮಲ್ಲಿ ಆಚರಣೆ ಇಲ್ಲ. ನಮಗೆ ಎಷ್ಟು ಶಕ್ತಿ ಇದೆ ಗೊತ್ತು ಬ್ರಾಹ್ಮಣರಿಗೆ mantra, ಇಂತಹ mantra ಎಷ್ಟು ಶಕ್ತಿ ಇದೆ ಗಾಯತ್ರಿ ಮಂತ್ರದಲ್ಲಿ, ಅದು ಸರಿಯಾಗಿ ಆಚರಣೆ ನಾವು ಮಾಡ್ಕೊಳ್ಳೋಂಗಿಲ್ಲ, ಅದು ಬರೋದಿಲ್ಲ, ನಾವು ನಾವು ಹೇಳಿದಾಗೋದಿಲ್ಲ. ಹಾಗೆ ಆಚರಣೆ ಅಷ್ಟು ಶ್ರೇಷ್ಠವಾದದ್ದು. ಅದರಲ್ಲೂ ಗುರುಪದೇಶ ಆಗಿರಬೇಕು. ತಪಸ್ಸು ಅಂದರೆ ಋತಂತಪಸ್, ಸತ್ಯಂತಪಸ್, ಶಾಂತಂತಪೋ, ಧರ್ಮಂತಪೋ, ಎಷ್ಟು ತಪಸ್ಸುಗಳಿದೆ. ಎಲ್ಲ ವಿಧವಾದಂತಹ ಶಾಸ್ತ್ರಾಧ್ಯಯನ ಮಾಡೋದು ಕೂಡ ತಪಸ್ಸು. ತಪ ಆಲೋಚನೆ ಸತ್ ತಪ ಸಂತಾಪೆ ಅಂತ ಆಲೋಚನೆ, ಭಗವಂತನ ಕುರಿತು ಚಿಂತೆ ಮಾಡೋದು, ಸ್ಮರಣೆ ಮಾಡಿದ್ರು ಕೂಡ ಅದು ತಪಸ್ಸೇ. ತಪ ಸಂತಾಪೆ. ನಾವೇನು ಉಪವಾಸ ವ್ರತಗಳನ್ನು ಮಾಡ್ತೇವಲ್ಲ, ಅದು ಸಂತಾಪ. ದುಃಖ ಪಡ್ತೇವೆ, ಹಸಿವೆ ಆಗ್ತದೆ, ತಡ್ಕೋತೇವೆ. ಮದರ್ಥೇ ತ್ಯಕ್ತ ಜೀವಿತ ಭಗವಂತ ಅಂತಾನೆ, ನನ್ನ ಸಲುವಾಗಿ ಉಪವಾಸ ಇದ್ದಾನೆ, ನನ್ನ ಸಲುವಾಗಿ ತ್ಯಾಗ ಮಾಡಿದ್ದಾನೆ, ನಮ್ಮ ಸಲುವಾಗಿ ನಿಷಿದ್ಧ ಪದಾರ್ಥನ ತಿನ್ನೋದು ಬಿಟ್ಟಾನೆ, ನನ್ನ ಸಲುವಾಗಿ ಹೊರ ಹೊರಗಿನ ಪದಾರ್ಥ ತಿನ್ನೋದಿಲ್ಲ, ನನ್ನ ಸಲುವಾಗಿ ಅವನು ಹೋಮ ಹವನಗಳನ್ನು ಯಜ್ಞ ವೈಷದೇವ ಮಾಡ್ತಾನೆ, ದೇವ್ರ ಪೂಜೆ ಮಾಡ್ತಾನೆ, ಅವನ್ನ ನಾ ಹೇಗೆ ಬಿಡಲಿ ಅಂತ ದೇವರು ನಮ್ಮಿಂದೇ ಇರ್ತಾನಂತೆ. ನಾವು ವ್ರತ ಮಾಡಿದರೆ ನಾವು ಅವನು ಬಿಟ್ಟಷ್ಟು ನಾವು ಬಹಳ ಅನರ್ಥಕ್ಕೆ ಈಡಾಗ್ತೇವೆ. ನಾವು ಎಷ್ಟು ದೇವರ ಸಲುವಾಗಿ ಮಾಡ್ತೇವೆ, ದೇವರು ನಮ್ಮ ಹಿಂದೆ ಬರ್ತಾ ಇದ್ದಾನೆ. ಹೀಗಾಗಿ ಸಂಸಾರ <clears throat> ನಮ್ಮ ಹಿಂದೆ ನೆರಳಂತೆ ಬಂದ್ಬಿಡ್ತದೆ. ಬೇಡ ಅಂತ ವಾ ಹೊರಟು ವಾಪಸ್ ಹೋದರೆ, ನಾವು ನೆರಳನ್ನು ಹಿಡೀಲಿಕ್ಕೆ ಹೋದರೆ ಆಗೋದಿಲ್ಲ. ಎಷ್ಟು ದೂರ ಹೋದರೂ ನೆರಳು ಸಿಗೋದೇ ಇಲ್ಲ ಕೈಗೆ. ಹಾಗೆ ದೇವರು ಅಷ್ಟೇ, ನಾವು ಸಹ ದೇವರನ್ನು ಬಿಟ್ಟುಬಿಟ್ಟು ಸಂಸಾರವನ್ನು ಹಿಡ್ಕೊಂಡು ಹೋದರೆ ಆಗೋದಿಲ್ಲ. ದೇವರು ನಮ್ಮ ಹಿಂದೆ ಬರಬೇಕಂದ್ರೆ ಸಂಸಾರವನ್ನು ಬಿಡಬೇಕು. ಸಂಸಾರ ಬಿಟ್ಟರೆ ದೇವರು ನಮ್ಮ ಹಿಂದೆ ಬರ್ತಾನೆ. ಅಂತಹ ವಿಶೇಷವಾಗಿ ಇಷ್ಟೆಲ್ಲ ಹೇಳ್ತಾ ತಪಸ್ಸು ಬಹಳ ಮುಖ್ಯವಾಗಿದೆ. ಅದಾದ ಮೇಲೆ ಸಾರಮಧ್ವಶಾಸ್ತ್ರದ ಗುರು ತಾರತಮ್ಯ ಜ್ಞಾನವನ್ನು ಪಡೆದು ಯಾರು ಹಾಗೆ ಪಡೆಯೋದಿಲ್ಲವೋ ಅವರೆಲ್ಲರೂ ಕೂಡ ಆ ಭಗವಂತನಲ್ಲಿ ಭಕ್ತಿ ಬರೋದಿಲ್ಲ ಅಂತ ಶ್ರೀಪಾದರಾಜರು ಹೇಳ್ತಾ ಇದ್ದಾರೆ. ಶಾಸ್ತ್ರ ಮಧ್ವಶಾಸ್ತ್ರವನ್ನು ಅಧ್ಯಯನ ಮಾಡಿದ್ರೇ ಅವನು ಶ್ರೇಷ್ಠನಾದಂತಹ ವ್ಯಕ್ತಿ ಆಗ್ತಾ ಇದ್ದಾನೆ. ಶ್ರೀರಂಗ ವಿಠ್ಠಲನ ಭಜಿಸದೆ ಮುಂದೆ ಪರಗತಿ ದೊರಕದಂತೆ ಯಾರು ಭಗವಂತನನ್ನು ಭಜನೆ ಮಾಡೋದಿಲ್ಲವೋ ಅವನು ಮತ್ತು ಮೋಕ್ಷವನ್ನು ಸಿಗೋದೇ ಇಲ್ಲ ಅವನಿಗೆ. ಭಗವಂತನ ಭಕ್ತಿ ಮಾಡದೇ ಇದ್ದರೆ ಅವನಿಗೆ ಮೋಕ್ಷನೇ ಇಲ್ಲ. ಗುರು ಗುರುಗಳನ್ನು ಏವ ಭಗವಂತನ ಯಾವ ರೀತಿಯಾಗಿ ಸೇವೆ ಮಾಡಬೇಕು, ಗುರುಗಳನ್ನು ಅಷ್ಟೇ ವಿಧವಾಗಿ ಸೇವೆ ಮಾಡಬೇಕು ಅಂತೇಳಿ ಹೇಳ್ತಾ ಇದ್ದಾರೆ. ಅಷ್ಟು ಗುರುಗಳ ಮಹಿಮೆಯನ್ನು ನಾವು ಕೇಳಬೇಕು. ಅಂತಹ ಶ್ರೀಪಾದರಾಜರ ಮಹಿಮೆ ಅಪಾರ.
ಶ್ರೀಪಾದರಾಜರು, ಬ್ರಹ್ಮಣ್ಯ ತೀರ್ಥರು, ಪುರುಷೋತ್ತಮ ತೀರ್ಥರು ಮೂವರು ಸೇರಿ ಪ್ರತಿಷ್ಠಾಪನೆ ಮಾಡಿದಂತಹ ಪ್ರಾಣದೇವರು ನಾವು ಈಗೂ ಬ್ರಹ್ಮಣ್ಯ ತೀರ್ಥರಲ್ಲಿ ಬ್ರಹ್ಮಣಿಪುರದಲ್ಲಿ ಇದೆ. ಅಲ್ಲಿ ಎರಡು ವರ್ಷ ನಾನು ಅಲ್ಲಿ ಪೂಜೆ ಮಾಡಿದ್ದೆ ನಾನು. ಅಂತಹ ಪ್ರಾಣದೇವರ ಒಂದು ವಿಶೇಷವಾದಂತಹ ಆ ಶ್ರೀಪಾದರಾಜರ ಸೇವೆ ಮಾಡುವ ಭಾಗ್ಯ ನನಗೆ ಸಿಕ್ಕಿದೆ. ಅಂತಹ ಶ್ರೀಪಾದರಾಜರ ಅನುಗ್ರಹ ನಮ್ಗೆ ಆಗಬೇಕು. ವ್ಯಾಸರಾಜರನ್ನು ತಯಾರು ಮಾಡಿದವರು ನಿಮಗೆಲ್ಲ ಗೊತ್ತಿದೆ ಎಂತಹ ವ್ಯಾಸರಾಜರು ಮಹಿಮೆ. ಆಚಾರ್ಯ ಹೇಳಿದಂಥ ಯದದೀತಂ ತದದೀತಂ, ಪಕ್ಷದಲ್ಲ ಮಿಶ್ರ, ಎಂತಹ ಯಾವುದನ್ನು ಪಕ್ಷವನ್ನಾಗಿ ಮಾಡ್ಕೊಂಡಿರ್ತಾನೆ ಅದನ್ನೇ ಸಾಧಿಸ್ತಾನೆ ಅವನು. ಕಾಗೆ ಬೆಳ್ಳಗಿದೆ ಅಂದರೆ ಅದೇ ಬೆಳ್ಳಗಿರಲೇಬೇಕು, ಅವನು ಮುಂದಿರೋ ವಾದಿ ಬೆಳ್ಳಗಿದೆ ಅಂತ ಎದ್ದೇಳಬೇಕು ಅವನು. ಆ ರೀತಿಯಾಗಿ ಸಾಧಿಸುವಂತಹ ಪಕ್ಷದಲ ಮಿಶ್ರ ಅಂತಹ ಇವನನ್ನು ಸೋಲಿಸ್ತಾರೆ. ಅವರು ಬಂದು ಶ್ರೀಪಾದರಾಜರ ಹತ್ರ ಬಂದಾಗ ಯಾರು ನೀವು ಅಂತ ಕೇಳಿದ್ರೆ ಯದದೀತಂ ತದದೀತಂ ಅಂತಂತಾರೆ. ಹೌದು ಸರೇ, ಏನು ಓದ್ಕೊಂಡು ಅದನ್ನು ನಾನು ನಾನು ಏನು ಓದ್ಕೊಂಡಿದ್ದಾನೆ ಓದ್ಕೊಂಡಿದ್ದೇನೆ ಅದನ್ನು ಓದಿದ್ದಾರೆ ಅಂದರು. ಸರಿ, ನೀವು ಯಾರು ಅಂದರು. ಎನ್ನಾದೀತಂ ತದಪ್ಯದೀತಂ ಅಂದರು. ನಾ ಏನು ಓದಿಲ್ಲ ಅದನ್ನು ಓದಿದ್ದಾರೆ. ಹೌದಪ್ಪ, ನೀನು ಯಾರು ಅಂತ ಕೇಳ್ತಾ ಇದ್ದಾರೆ. ಅಹಂ ಪಕ್ಷದಲ ಮಿಶ್ರ ಅಂತಂದರು. ಎಲ್ಲರೂ ಎದ್ದು ನಿಂತ್ಕೊಂಡ್ಬಿಟ್ರಂತೆ, ನಾನು ಪಕ್ಷದಲ ಮಿಶ್ರ, ನಾನು ಪರಾಜಿತ ನವೀನ ವ್ಯಾಸೇನ. ಒಂದು ವೇಳೆ ವೇದವ್ಯಾಸದೇವರಿದ್ದರೆ ಸೋಲಿಸ್ಬೇಕಂತ ಅಂದ್ಕೊಂಡೆ, ಆದರೆ ಅವರಿಲ್ಲ, ಸಿಕ್ಕಿಲ್ಲ, ಹಾಗಾಗಿ ಸೋಸ್ಲಿಕ್ಕೆ ಆಗೋದಿಲ್ಲ ಅಂದ್ಕೊಂಡೆ. ಆದರೆ ವ್ಯಾಸರಾಜರು ನನ್ನ ಸೋಲಿಸ್ಬಿಟ್ರು. ಎಂತಹ ಮಹಾ ಮಹಾತ್ಮರು. ಆದ್ದರಿಂದ ಇವರನ್ನು ತಯಾರು ಮಾಡಿದ ನಿಮ್ಮನ್ನು ನೋಡ್ಲಿಕ್ಕೆ ಬಂದಿದ್ದೇನೆ ಅಂತ ವ್ಯಾಸರಾಜರು ಕೇಳಿದ್ರಂತೆ. ಮಂಗಲ ಆದ ಮೇಲೆ ಏನು ಗುರುದಕ್ಷಿಣೆ ಕೊಡಬೇಕಂತೇಳಿ. ನನಗೆ ಅವತ್ತು ಕೇಳಿದಿಲ್ಲಪ್ಪ ಏನು ಗುರುದಕ್ಷಿಣೆ ಅಂತ, ಇದೇ ಗುರುದಕ್ಷಿಣೆ, ಇದಕ್ಕಿಂತ ದೊಡ್ಡ ದಕ್ಷಿಣೆ ಯಾವುದು? ಬಂದ ಕೀರ್ತಿ ಎಲ್ಲ ಶ್ರೀಕೃಷ್ಣ ನಿನ್ನದಯ್ಯ, ಮಂದಮಾನವನಿಗಿದು ಅಳುವಳವದೇನಯ್ಯ ಅಂತ ಶ್ರೀಪಾದರಾಜರು ಹೇಳ್ತಾರೆ. ಮಂದಮಾನವ ಅಂತ ಅವ್ರು ಅಂದ್ಕೊಂಡ್ರೆ ನಾವೇನು ಅನ್ಕೋಬೇಕು? ಹಾಂ, ನಾವೇನಿರೋದಿಲ್ಲ ಎಷ್ಟೋ ಅಂತಹ ಶ್ರೀಪಾದರಾಜರ ಮಹಿಮೆ ಅಷ್ಟು ಶ್ರೇಷ್ಠವಾದಂತಹದ್ದು. ಅವ್ರ ಮಹಿಮೆ ಸಾಕಷ್ಟಿದೆ. ಹಾಗಾಗಿ ಯಥಾಮತಿಯಾಗಿ ಯಥಾಶಕ್ತಿಯಾಗಿ ನನ್ನ ಒಂದು ಶುದ್ಧಿಗಾಗಿ ನಾನು ಹೇಳಿದ್ದೇನೆ. ಅನೇಕ ತಪ್ಪುಗಳಿದ್ದರೆ ಪರಿಹಾರ ಮಾಡಬೇಕು. ಮತ್ತು ವ್ಯಾಸರಾಜರು ಎಂತಹ ದೀಕ್ಷೆ, ತರ್ಕತಾಂಡವದಲ್ಲಿ ತರ್ಕತಾಂಡವ ಗ್ರಂಥ ರಚನೆ ಮಾಡೋ ಕಾಲಕ್ಕೆ ಎಷ್ಟು ದೀಕ್ಷೆ ನೋಡ್ರಿ ಅವರಿಗೆ, ಯಾವ ರೀತಿಯಾಗಿ ಖಂಡನೆ ಮಾಡಬೇಕು ಅಂದರೆ, ತರ್ಕದಲ್ಲಿ ಏನು ಹೇಳ್ತಾರೆ, ದೇವರಿಗೆ ಎಂಟೇ ಗುಣ, ದೇವರ ಎಂಟೇ ಗುಣ, ಜೀವನಿಗೆ ಹದಿನಾಲ್ಕು ಗುಣ. ದೇವರಿಗಿಂತ ಜೀವನೇ ಶ್ರೇಷ್ಠನಾಗ್ಬಿಟ್ಟ. ಏ ಅದೇನದು, ದೇವರಿಗೆ ಸುಖನೇ ಇಲ್ಲ. ಆ ಸುಖವನ್ನು ಒಪ್ಕೊಂಡ್ರೆ ದುಃಖವನ್ನು ಒಪ್ಕೊಳ್ಳೋ ಪ್ರಸಂಗ ಬರ್ತದೆ ಅಂತೆ. ಅದೇ ವೇದ ಪ್ರಾಮಾಣ್ಯ ಒಂದು ಒಪ್ತಾನೆ, ಆದರೆ ಕ್ಲಿಯಾರಿಟಿ ಇಲ್ಲ. ಹೀಗೆಲ್ಲ ಆ ತರ್ಕ, ಅದನ್ನು ಯಾವ ರೀತಿಯಾಗಿ ತರ್ಕ ತಾಂಡವದ ಗ್ರಂಥದಲ್ಲಿ ವ್ಯಾಸರಾಜರು ಮೊಟ್ಟ ಮೊದಲಿಗೆ ಹೇಳುವ ಮಾತು ಏನು ಹೇಳ್ತಾರೆ, ಅನಂತ ಕಲ್ಯಾಣ ಗುಣೈಕರಾಶಿಂ ಅಶೇಷ ದೋಷೋಜ್ಜಿತಂ ಅಪ್ರಮೇಯಂ ಮುಮುಕ್ಷುಭಿಃ ಸೇವ್ಯಂ ಅನಂತಂ ಸೌಖ್ಯಪ್ರದಂ ರಮೇಶಂ ಪ್ರಣಮಾಮಿ. ಅನಂತ ಕಲ್ಯಾಣ ಗು ಗುಣೈಕ ರಾಶಿಂ ಅಂತಂತಾರೆ. ಭಗವಂತ ಎಂಥವನು, ಈ ತರ್ಕ ತಾರ್ಕಿಕ ಹೇಳ್ತಾ ಇದ್ದಾನೆ ಎಂಟೇ ಗುಣ ಅಂತ, ಎಂಟೇ ಗುಣ ಅಲ್ಲ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿದ್ದಾನೆ ಅಂತ ಮೊದಲನೇ ವಾಕ್ಯದಲ್ಲೇ ಖಂಡನ ಮಾಡಿಬಿಟ್ರು. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾದಂತಹ ಭಗವಂತ. ಮತ್ತು ಇವನಿಗೆ ಕೆಲವು ದೋಷಗಳಿದೆ ಅಂತ ಹೇಳ್ತಾರಲ್ಲ, ನೀವು ಅನೇಕ ದೋಷಗಳಿಂದ ಉಜ್ಜಿತನಾಗಿದ್ದಾನೆ, ಅಶ ಅನೇಕ ದೋಷಗಳೇ ಇಲ್ಲ ಅವನಿಗೆ, ಅಪ್ರಮೇಯ, ತಿಳಿಯಲು ಅಶಕ್ಯ ಅವನು. ಅಂತಹ ಭಗವಂತ, ಆ ಭಗವಂತನನ್ನು ಮೋಕ್ಷವನ್ನು ಪಡೆಯಬೇಕೆಂದು ಇಚ್ಛೆ ಉಳ್ಳವರು ಅವರೆಲ್ಲರೂ ಸೇವೆ ಮಾಡಿರಿ, ಅಂತಹ ರಮೇಶನನ್ನು ಭಜಸ್ರಿ ಅಂತ ರೀತಿಯಾಗಿ ಅವರು ಹೇಳ್ತಾ ಇದ್ದಾರೆ, ವ್ಯಾಸರಾಜರು ಹೇಳ್ತಾ ಇದ್ದಾರೆ. ಅಂತಹ ಶ್ರೀಪಾದರಾಜರ ಮಹಿಮೆ ನಾವು ಹೇಳುವಂತೆ ಪುರಂದರದಾಸರ ಕಥೆಯಲ್ಲಿ ಒಂದು ಬರುವಂತೆ ಶ್ರೀಪಾದರಾಜರ ಒಂದು ಚರಿತ್ರೆಯಲ್ಲೂ ಒಂದು ಬರ್ತದೆ. ಒಬ್ಬ ರಾಜ ವಜ್ರದ ಕಡಗವನ್ನು ಕೊಟ್ಟನಂತೆ, ಎರಡು ಬಳೆ ಮಾ ಕಡಗ ಮಾ ತಾನೊಂದು ಇಟ್ಕೊಂಡು ತಾ ಶ್ರೀಪಾದರಾಜರಿಗೆ ಒಂದು ಕೊಟ್ಟಿದ್ದಾನೆ, ವಜ್ರದ ಕಡಗವನ್ನು ಕೊಟ್ಟಿದ್ದ. ಅದು ದೇವರು ಏನು ಮಾಡಿದ್ದ ಅಂತಂದರೆ, ಒಂದು ಸ್ವಲ್ಪ ಭಗವಂತ ಆಗಾಗ ವ್ಯಾಪಾರವನ್ನು ಮಾಡ್ತಾನೆ. ಪುರಂದರದಾಸರಿಗೆ ಮಾಡಿದಂತೆ ಶ್ರೀಪಾದರಾಜರಿಗೆ ಮುಂಚೆ ಮಾಡಿದ್ದ. ಏನು ಅಂದರೆ, ಒಬ್ಬ ದಾಸಿಗೆ ಹೋಗಿ ಆ ವಜ್ರದ ಬಳೆಯನ್ನು ಕೊಟ್ಬಿಟ್ಟೆ ಶ್ರೀಪಾದರಾಜರ ವೇಷದಲ್ಲಿ ಹೋಗಿ. ಆ ನರ್ತಕಿಯ ರಾಜನ ಮುಂದೆ ನರ್ತನ ಮಾಡೋ ಕಾಲಕ್ಕೆ ತನ್ನ ಕೌಶಲಗಳನ್ನೆಲ್ಲ ತೋರಿಸಿದಾಗ ವಜ್ರದ ಬಳೆ ಕಾಣಿಸ್ತು. ವಜ್ರದ ನೋಡಿದ್ದಾರೆ ಆ ಖಡ್ಗ, ಇದು ಶ್ರೀಪಾದರಾಜರಿಗೆ ಕೊಟ್ಟಿದ್ದು, ಇವಳಲ್ಲಿ ಹೇಗೆ ಬಂತು ಅಂಥೇಳಿ ಆಲೋಚನೆ ಮಾಡಿ ಶ್ರೀಪಾದರಾಜರ ಹತ್ರ ಹೋಗಿ, ನಿಮಗೆ ಕೊಟ್ಟಿದ್ದಲ್ಲ ಖಡ್ಗ ಎಲ್ಲಿದೆ ಅಂತ, ದೇವರಿಗೆ ಏರಿಸಿದ್ದೇನಪ್ಪ ಅಂಥೇಳಿ. ಹಾಗಾಗಿ ಅವ್ರಂತಾರೆ, ಇಲ್ಲ ನಂಗೆ ತೋರಿಸ್ರಿ ಅಂತ. ಇಲ್ಲಪ್ಪ, ದೇವ್ರಿಗೆ ಹೀಗೆ ತೋರಿಸ್ಬೇಕು. ಇವನೇನು ಮಾಡಿದ್ದ, ಆ ನರ್ತಕಿ ಹತ್ರ ವಜ್ರದ ಬಳೆಯನ್ನು ಇಸ್ಕೊಂಡು ತನ್ನ ಕಪಾಟಲ್ಲಿ ತಂದು ಕೂಡ ಇಟ್ಟು ಬಂದಿದ್ದ, ಎರಡೂ ಇಟ್ಟು ಬಂದಿದ್ದ. ದೇವ್ರ ಪೆಟ್ಟಿಗೆಯಲ್ಲಿ ತೆಗೆದಾಗ ವಜ್ರದ ಆ ಕವಚ ಅಲ್ಲಿತ್ತಂತೆ, ಖಡ್ಗ. ನೋಡಿ ಮಲ್ ಅಲ್ಲಿ ನೋಡ್ತಾನೆ, ಅಲ್ಲಿ ಒಂದೇ ಇತ್ತು. ರಾಜನಿಗೆ ಆಶ್ಚರ್ಯ ಆಯಿತು. ಮಹಿಮಾ, ಶ್ರೀಪಾದರಾಜರ ಮಹಿಮೆ ಎಂತಹ ಅದ್ಭುತವಾದ್ದು ಅಂಥೇಳಿ ಅವನು ಕೊಂಡಾಡ್ತಾನೆ. ಹಾಗಾಗಿ ಅಂತಹ ಶ್ರೀಪಾದರಾಜರ ಮಹಿಮೆಯನ್ನು ತೋರಿಸೋ ಸಲುವಾಗಿ ದೇವರು ಇಂತಹ ನಾಟಕವನ್ನು ಮಾಡಿದ್ದ. ಹೀಗೆ ಭಗವಂತನ ಮಹಿಮೆ ಬಹಳ ಅಪಾರ. ಗುರುಗಳ ಮಹಿಮೆ ಹೇಳ್ಬೇಕಂತಂದರೆ ಅನೇಕ ಅವ್ರು ಹೇಳಿದ್ದೆಲ್ಲ ಕೊಟ್ಬಿಡ್ತಾನೆ ಭಗವಂತ. ನಮಗೆ ಎಷ್ಟೇ ಪ್ರಾರಬ್ಧ ಕರ್ಮ ಇರಲಿ, ಏನೇ ಪಾಪ ಕರ್ಮ ಮಾಡಿದ್ರು ಪರಿಹಾರ ಮಾಡ್ತಾನೆ ಗುರುಗಳ ಮಾತಿನಿಂದ. ಹೌದಪ್ಪ, ನಮ್ಮ ಭಕ್ತ ಕೊಟ್ಬಿಡ ಕೊಟ್ಬಿಡ್ತಾನೆ. ಪಾಂಡುರಂಗ ದರ್ಶನಕ್ಕೆ ಹೋದಾಗ ವಾದಿರಾಜರು ಅಲ್ಲಿ ಒಬ್ಬ ಬಂದು ಒಬ್ಬಳು ಬಂದು ಕೇಳ್ತಾಳೆ, ತಾಯಿ ಸ್ವಾಮಿ ನನಗೆ ಮಕ್ಕಳಾಗಿಲ್ಲ, ಅನುಗ್ರಹ ಮಾಡಿರಿ ಅಂಥೇಳಿ. ಆಗ ವಾದಿರಾಜರು ಕಾಯಿಯನ್ನು ಮಂತ್ರಿಸಿ ಕೊಟ್ಟು ಎಲ್ಲ ಮಕ್ಕಳಾಗ್ಬಿಡ್ತದೆ, ಸಂತಾನ ಆಗೋಗ್ತದೆ. ಭಾಳ ಸಂತೋಷದಿಂದ ತುಳಸಿದಾಸರ ಹತ್ರ ಹೋಗ್ತಾರೆ. ಅವಳು ತುಳಸಿದಾಸರ ಕಾಲಲ್ಲ, ಆ ತುಳಸಿದಾಸರ ಹತ್ರ ಹೋಗಿ ಹೇಳ್ತಾರೆ, ನೀವು ಸಂತಾನ ಆಗೋದಿಲ್ಲ ಅಂತ ಹೇಳಿದ್ರಿ, ನನಗೆ ಸಂತಾನ ಆಯ್ತು ಅಂತಂತಾಳೆ. ಅಂದರೆ ಅವಳು ಮೊದಲಿಗೆ ತುಳಸಿದಾಸರ ಹತ್ರ ಹೋಗಿರ್ತಾರೆ, ಪಾಂಡುರಂಗ ದೇವ್ರ ಹತ್ರ ಮಾತಾಡ್ತೀರಂತ ನೀವು, ದೇವ್ರ ಪ್ರೇರಣೆ ಆಗುತ್ತಂತೆ ನಿಮಗೆ, ನನಗೆ ಮಕ್ಕಳಾಗಲಿಕ್ಕೆ ಯಾಕೆ ಮಕ್ಕಳಾಗ್ತಾ ಇಲ್ಲ ಸ್ವಲ್ಪ ಹೇಳ್ರಿ ಅಂತೇಳಿ ಕೇಳ್ಕೊಂಡಿಲ್ಲ ಅವಳು. ಇವರು ತುಳಸಿದಾಸರು ಹೋಗಿ ಪಾಂಡುರಂಗ ದೇವರು ಪ್ರಾರ್ಥನೆ ಮಾಡಿ ಪೂಜೆ ಮಾಡಿ, ಸ್ವಾಮಿ ಅವಳಿಗೆ ಮಕ್ಕಳಾಗ್ತಾ ಇಲ್ಲ ಏನಿದು ಅಂತ ಕೇಳಿದಾಗ ದೇವರು ಹೇಳ್ದ, ಅನೇಕ ಜನ್ಮಗಳ ಪಾಪ ಮಾಡಿದ್ದಾಳೆ ಅವಳು, ಈಗ ಮಕ್ಕಳಾಗೋದಿಲ್ಲ ಜನ್ಮಕ್ಕೆ ಅಂತ ಹೇಳ್ಬಿಟ್ಟಿದ್ದ.
ವಾದಿರಾಜರು ಬಂದಾಗ ಕಾಯಿ ಕೊಟ್ಟಾಗ ಮಕ್ಕಳಾಯಿತು, ಮತ್ತು ಅದು ಹೆಂಗಾಯ್ತು ಅಂತ ಆ ತುಳಸಿದಾಸರು ಕೇಳ್ತಾರೆ. ಅದಕ್ಕೆ ದೇವರು ಹೇಳ್ದ, ನೀನೇನು ಕೇಳಿದೆ, ಅವಳಿಗೆ ಯಾಕೆ ಮಕ್ಕಳಾಗಿಲ್ಲ ಅಂತ ಕೇಳಿದೆ. ವಾದಿರಾಜರು ಏನು ಕೇಳಿದ್ರು, ಇವಳು ಬಹಳ ಪ್ರಾರಬ್ಧ ಕರ್ಮ ಇದೆ, ಏನೇನು ಮಕ್ಕಳಾಗಬಾರ್ದು ಅಷ್ಟು ಪಾಪಗಳನ್ನೆಲ್ಲ ಜನ್ಮ ಜನ್ಮಾಂತರ ಮಾಡ್ಕೊಂಡು ಬಂದಾಳ, ಅದೆಲ್ಲ ಕ್ಷಮಿಸಿಬಿಟ್ಟು ಮಗುವನ್ನು ಕೊಡಪ್ಪ ಅಂತ ಕೇಳಿದ್ರು. ನೀನು ಕೊಡಂದ್ರೆ ನಾನು ಕೊಡ್ತಿದ್ದಲ್ಲ ಅಂತಂದ್ರು. ಆ ಕೇಳುವ ರೀತಿ ಆ ಗುರುಗಳು, ನಮ್ಮ ಮಧ್ವಮತದ ಗುರುಗಳಲ್ಲಿ ಹೇಗಿರುತ್ತೆ ಅಂತಂದರೆ, ನಾವು ಎಂತಹ ಅಪರಾಧ ಮಾಡಿದರೂ ಕೂಡ ಅಪರಾಧವನ್ನು ಕ್ಷಮಿಸಿ ಅನುಗ್ರಹ ಮಾಡಿ ದೇವರಿಂದ ನಮಗೆ ಅನುಗ್ರಹವನ್ನು ಮಾಡಿಸ್ತಾರೆ. ಅವರು ಅನುಗ್ರಹ ಮಾಡ್ತಾರೆ, ಅವರು ದೇವರಿಂದ ಅನುಗ್ರಹ ಮಾಡಿಸಿ ಅನು ಇಂತಹ ಒಳ್ಳೆಯ ಸದ್ಗತಿಯನ್ನು ಕೊಡ್ತಾರೆ ಅಂತ ಹೇಳ್ತಾ, ಇಂತಹ ಈ ಶ್ರೀಪಾದರಾಜರ ಮಹಿಮೆ ಎಷ್ಟು ಹೇಳಿದ್ರೂ ಕಡಿಮೆನೇ. ಹಾಗಾಗಿ ವಾಸುದೇವನೇ ನಿನ್ನ ದಾಸರ ದಾಸರ ದಾಸ್ಯವ ಕೊಡು ಅಂಥೇಳಿ ಶ್ರೀಪಾದರಾಜರು ಕೇಳಿದ್ದಾರೆ. ಇಂತಹ ಹಾಗಾಗಿ ಸಾಕಿ ಇದನ್ನಾದರೂ ಕೊಡದಿದ್ದರೆ ಮತ್ತು ನಿನ್ನ ಪದಕಮಲವ ನಂಬಿ ಭಜಿಸುವುದೆಂತು ಅಂತಂತಾರೆ ಭಗವಂತನಿಗೆ. ದೇವರಲ್ಲಿ ಬ ಗುರುಗಳಲ್ಲಿ ಏನು ಕೇಳಬೇಕು? ಭಗವಂತನಲ್ಲಿ ಪಾದಾರವಿಂದದಲ್ಲಿ ಭಕ್ತಿಯನ್ನು ಕೊಡು, ಮತ್ತು ನಾನು ಮುಂಚೆಯಿಂದ ಹೇಳಿದಂತೆ ನಿಷಿದ್ಧ ಕರ್ಮ ತ್ಯಾಗಾದಿಗಳನ್ನು ಕೊಡು ಅಂಥೇಳಿ ಇಷ್ಟೇ ಕೇಳಬೇಕಂತೆ. ಮತ್ತು ಸಾಂಸಾರಿಕವಾಗಿ ಯಾವುದನ್ನು ಕೇಳಬಾರದು. ಅದಕ್ಕೆ ಭಗವಂತನ ನಾಮಸ್ಮರಣೆ ಸದಾ ಬರಬೇಕು, ಅದನ್ನೇ ಕೊಡು ಅಂತ ಕೇಳಬೇಕಂತೆ. ವಿಪದ್ ವಿಸ್ಮರಣಂ ವಿಷ್ಣೋ ಸಂಪನ್ ನಾರಾಯಣ ಸ್ಮೃತಿ. ನಮಗೆ ಆಪತ್ತು ಯಾವಾಗ ಬರ್ತದೆ ಅಂತಂದರೆ ವಿಸ್ಮರಣ, ಭಗವಂತನ ವಿಸ್ಮರಣೆ ಆಯಿತು ಅಂತಂದರೆ ನಮಗೆ ಬಂತು, ಆಪತ್ತು ಬಂತು ಅಂತ ಅರ್ಥ. ವಿಪತ್ ವಿಸ್ಮರಣ ವಿಷ್ಣು ಸಂಪನ್ ನಾರಾಯಣ ಸ್ಮೃತಿ, ಭಗವಂತನ ನಾಮಸ್ಮರಣೆ ಯಾವ ಮಾಡ್ತಾ ಇದ್ದರೆ ಅದೇ ನಮಗೆ ದೊಡ್ಡ ಸಂಪತ್ತು. ಅಂತಹ ಸಂಪತ್ತು ನಮಗೆ ಬೇಕು ಅಂತಂದರೆ ವಾದಿರಾಜರ, ಶ್ರೀಪಾದರಾಜರ, ವ್ಯಾಸರಾಜರ ಎಲ್ಲರ ಗುರುಗಳ ಪಾದವನ್ನು ಹಿಡಿಬೇಕು, ಆಗಲೇ ನಮಗೆ ಅನುಗ್ರಹ ಆಗುವುದು ಅಂತ ಹೇಳ್ತಾ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣ.